ಸ್ನೇಹಿತರೆ, ಅಮಾವಾಸ್ಯೆಯ ದಿನ ನಾವು ಕೆಲವೊಂದು ರೆಮಿಡಿಗಳನ್ನು ಮಾಡಿಕೊಳ್ಳುವುದರಿಂದ ನಮ್ಮ ಮನಸ್ಸಿಗೆ ಶಾಂತಿ, ನೆಮ್ಮದಿ ಹಾಗೂ ನಮಗಿರುವಂತಹ ಸಮಸ್ಯೆಗಳು ದೂರ ಆಗುತ್ತದೆ. amavasye ಎಂದರೆ ಎಲ್ಲರಿಗೂ ಕೂಡ ಒಂದು ಭಯದ ವಾತಾವರಣ. amavasye ಹುಣ್ಣಿಮೆಗಳಲ್ಲಿ ಏನಾದರೂ ಕೆಡುಕಾಗುತ್ತದೆ ಅಥವಾ ನನ್ನ ಮನೆಯಲ್ಲಿ ಏನಾದರೂ ಸಮಸ್ಯೆ ಆಗುತ್ತದೆ, ನನ್ನ ಮನೆಯಲ್ಲಿ ಯಾರಿಗಾದರೂ ವಾಮಾಚಾರ ಮಾಡಿಸುತ್ತಾರೆ ಎನ್ನುವ ನೂರ ಎಂಟು ಗೊಂದಲಗಳು ಎಲ್ಲರ ತಲೆಯಲ್ಲಿ ಓಡುತ್ತಾ ಇರುತ್ತದೆ. amavasye ಹುಣ್ಣಿಮೆ ಬತ್ತು ಎಂದರೆ ಸಾಕು, ಕೆಲವರ ಮನೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಚೆನ್ನಾಗಿದ್ದಂತಹ ಸಂಸಾರದಲ್ಲಿ ಕಲಹ ಮತ್ತು ಚೆನ್ನಾಗಿರುವಂತಹ ಮನೆಗಳಲ್ಲಿ ಇದ್ದಕ್ಕಿದ್ದ ಹಾಗೆ ಮಾಟ ಮಂತ್ರದ ವಾತಾವರಣ ಸೃಷ್ಟಿಯಾಗಿರುತ್ತದೆ. ಅವರಿಗೆ ಭಯ ಅನ್ನುವುದು ಅತಿ ಹೆಚ್ಚಾಗಿ ಕಾಡುತ್ತಾ ಇರುತ್ತದೆ. ನಮಗೆ ಯಾರಾದರೂ ಏನಾದರೂ ಮಾಡಿದ್ದಾರಾ ಅಥವಾ ನಮಗೆ ಏನಾದರೂ ಸಮಸ್ಯೆ ಆಗುತ್ತಿದೆಯಾ, ನಾವು ಯಾರ ಬಳಿ ಹೇಳಿಕೊಳ್ಳುವುದು ಎನ್ನುವ ನೂರ ಎಂಟು ಆಲೋಚನೆಗಳನ್ನು ಹಾಕಿಕೊಂಡು ಅವರು ಕೊರಗುತ್ತಾ ಅವರ ಮನೆಯ ನೆಮ್ಮದಿಯನ್ನು ತಾವೇ ಕೈಯಾರ ಹಾಳು ಮಾಡುತ್ತಾ ಇರುತ್ತಾರೆ. amavasye ಎಂದರೆ ಯಾಕಷ್ಟು ಭಯ, amavasye ದಿನ ಖಂಡಿತವಾಗಿ ಕೆಡುಕಾಗುತ್ತದೆಯಾ ಎನ್ನುವ ನಿಮ್ಮ ಎಲ್ಲ ಅನುಮಾನಗಳನ್ನು ಒಂದು ವಿಡಿಯೋದಲ್ಲಿ ಈಗಾಗಲೇ ತಿಳಿಸಿಕೊಟ್ಟಿದ್ದೀನಿ ಸ್ನೇಹಿತರೆ. ಆ ವಿಡಿಯೋವನ್ನು ನೀವು ನೋಡಿಲ್ಲ ಅಂದರೆ ಈಗಲೇ ಹೋಗಿ ಚೆಕ್ ಮಾಡಿ. ಆ ವಿಡಿಯೋದಲ್ಲಿ ಎಲ್ಲ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ. ಹಾಗೆ ಈ ಸಂಚಿಕೆಯಲ್ಲಿ ಅಮಾವಾಸ್ಯೆಯ ದಿನ ನಾವು ನಮಗೆ ವಾಮಾಚಾರ ಅಥವಾ ನಮ್ಮಲ್ಲಿರುವಂತಹ ಸಮಸ್ಯೆಗಳನ್ನು ಯಾವ ರೀತಿ ಬಗೆಹರಿಸಿಕೊಳ್ಳಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. amavasye ಹೊಸ ಆರಂಭವನ್ನು ಸೂಚಿಸುತ್ತದೆ. ಅಮಾವಾಸ್ಯೆಯ ರಾತ್ರಿಯಂದು ಕೆಲವರು ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಬಹುದು. ಅಮಾವಾಸ್ಯೆಯು ಮನುಷ್ಯನ ದೇಹದ ಮೇಲೆ ಹಾಗೂ ಗುಣದ ಮೇಲೆಯೂ ವ್ಯತಿರಿಕ್ತ ಪರಿಣಾಮ ಬೀರಬಹುದು. ಕೆಲವೊಮ್ಮೆ ನವಜಾತ ಶಿಶುಗಳಲ್ಲಿಯೂ ಅಮಾವಾಸ್ಯೆಯ ರಾತ್ರಿ ಕೆಲವೊಂದು ಬದಲಾವಣೆಗಳನ್ನು ಕಾಣಬಹುದು. ಹಾಗಾಗಿ ಅಮಾವಾಸ್ಯೆಯಂದು ಉಂಟಾಗುವ ಕೆಟ್ಟ ಪರಿಣಾಮಗಳನ್ನು ತಡೆಯಲು ಹಲವಾರು ಪರಿಹಾರ ಕ್ರಮಗಳಿವೆ. ಹಾಗೂ ಅಮಾವಾಸ್ಯೆಯ ರಾತ್ರಿಯಂದು ಈ ಕೆಲವೊಂದು ನಿಯಮಗಳನ್ನು ಪಾಲಿಸಿದರೆ ಅದೃಷ್ಟ ಹಾಗೂ ಸಂಪತ್ತನ್ನು ಪಡೆಯಬಹುದು. ಸ್ನೇಹಿತರೆ, ಅಮಾವಾಸ್ಯೆಯಂದು ನಾವು ಎಷ್ಟು ಎಚ್ಚರಿಕೆಯಾಗಿರುತ್ತೇವೋ ಅಷ್ಟೇ ತುಂಬ ಒಳ್ಳೆಯದ್ದು. ಏಕೆಂದರೆ ನಮ್ಮ ಹಿರಿಯರು ಸುಮ್ಮನೆ ಹೇಳುವುದಿಲ್ಲ, amavasye ಕೆಟ್ಟದ್ದು, amavasye ದಿನ ಹೆಚ್ಚಾಗಿ ಎಲ್ಲೂ ಕೂಡ ಪ್ರಯಾಣ ಮಾಡಬಾರದು, amavasye ಎಂದು ದುಷ್ಟ ಶಕ್ತಿಗಳಿಗೆ ಹೆಚ್ಚಾಗಿ ಶಕ್ತಿ ಇರುತ್ತದೆ ಎನ್ನುವುದು ಖಂಡಿತವಾಗಿಯೂ ನಿಜ ಸ್ನೇಹಿತರೆ. ಇದೇ ತಿಂಗಳು ಅಂದರೆ ಜೂನ್ ಇಪ್ಪತ್ತೈದು ಬುಧವಾರದಂದು ಮಣ್ಣೆತ್ತಿನ ಅಮಾವಾಸ್ಯೆಯನ್ನು ಆಚರಿಸಲಾಗುತ್ತದೆ. amavasye ಎಂದರೆ ಎಲ್ಲರಿಗೂ ಭಯವಿರುತ್ತದೆ. ಏಕೆಂದರೆ amavasye ಬತ್ತೆಂದರೆ ಮಾಟ ಮಂತ್ರ ಮಾಡುವವರಿಗೆ, ವಾಮಾಚಾರ ಮಾಡುವವರಿಗೆ, ಸಾಧನೆ ಮಾಡುವವರಿಗೆ ಹೇಳಿ ಮಾಡಿಸಿದ ದಿನ ಎಂದು ಹೇಳಲಾಗುವುದು. ಅದಕ್ಕಾಗಿ ಅಮಾವಾಸ್ಯೆಯ ದಿನ ಕೆಲವೊಂದು ರೆಮಿಡಿಗಳನ್ನು ಮಾಡಿಕೊಂಡರೆ ತುಂಬ ಒಳ್ಳೆಯದ್ದು. ದೃಷ್ಟಿದೋಷಕ್ಕೆ, ಶತ್ರುನಾಶಕ್ಕೆ, ಮಾಟಮಂತ್ರಕ್ಕೆ ಹಾಗೂ ಇನ್ನಿತರೆ ಮುಂತಾದವುಗಳಿಗೆ ನಾವು ತಿಳಿಸಿಕೊಡುವ ಕೆಲವೊಂದು ರೆಮಿಡಿಗಳನ್ನು ಒಮ್ಮೆ ಮಾಡಿ ನೋಡಿ. ಇದರಿಂದ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಮತ್ತು ಫಲಿತಾಂಶ ಸಿಕ್ಕೇ ಸಿಗುತ್ತವೆ.
ಅಮಾವಾಸ್ಯೆಯಂದು ಉಪವಾಸ ಮಾಡುವುದರಿಂದ ಎಲ್ಲ ಋಣಾತ್ಮಕ ಶಕ್ತಿಗಳನ್ನು ದೂರವಿರಿಸಬಹುದು. ಇದು ದುಷ್ಟಶಕ್ತಿಗಳ ದೃಷ್ಟಿ ನಿಮ್ಮ ಮೇಲೆ ಬೀಳದಂತೆ ಹಾಗೂ ಋಣಾತ್ಮಕ ಶಕ್ತಿ ಹತ್ತಿರ ಸುಳಿಯದಂತೆ ಮಾಡುತ್ತದೆ. ಸ್ನೇಹಿತರೆ, ನಮ್ಮ ಬಳಿ ಎಷ್ಟೋ ಸಾರಿ ತೊಂದರೆಗೆ ಪರಿಹಾರ ಕಂಡುಕೊಳ್ಳಲು ಹಣ ಇರುವುದಿಲ್ಲ ಅಥವಾ ಯಾವುದಾದರೂ ಒಂದು ದೇವಾಲಯಕ್ಕೆ ಭೇಟಿ ಕೊಟ್ಟು ಪರಿಹಾರವನ್ನು ಮಾಡಿಕೊಳ್ಳಲು ಹೋಗುವುದಕ್ಕೂ ನಮಗೆ ಮನಸ್ಸು ಇರುವುದಿಲ್ಲ. ಆದರೆ ಹೇಗೆ ನಾವು ಮನೆಯಲ್ಲೇ ಇದ್ದು ರೆಮಿಡಿಗಳನ್ನು ಮಾಡಿಕೊಳ್ಳಬೇಕು ಎನ್ನುವ ಅನುಮಾನ ಇರುವವರಿಗೆ ಅಥವಾ ಯೋಚನೆ ಮಾಡುತ್ತಿರುವವರಿಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಒಳ್ಳೆ ರೆಮಿಡಿಗಳನ್ನು ತಿಳಿಸಿಕೊಡುತ್ತೇನೆ. amavasye ಎಂದು ಮಾಡುವ ವ್ರತದಿಂದ ದುಷ್ಟಶಕ್ತಿಗಳನ್ನು ನಿಗ್ರಹಿಸುವ ದೇವತಾ ಶಕ್ತಿಗಳ ಆಶೀರ್ವಾದವು ದುಷ್ಟಶಕ್ತಿಗಳ ನೆರಳು ನಿಮ್ಮ ಮೇಲೆ ಬೀಳದಂತೆ ತಡೆಯುತ್ತದೆ ಹಾಗೂ ನಿಮಗೆ ಅದೃಷ್ಟವನ್ನು ದಯಪಾಲಿಸುತ್ತದೆ. amavasye ಎಂದು ಪೂರ್ವಜರಿಗಾಗಿ ಉಪವಾಸ ಮಾಡುವುದು ಒಳ್ಳೆಯದು. ಗತಿಸಿದ ಅಂದರೆ ಮರಣ ಹೊಂದಿದ ಪೂರ್ವಜರ ಆತ್ಮಕ್ಕೆ ಸದ್ಗತಿ ದೊರೆಯಲೆಂದು ಪ್ರಾರ್ಥನೆ ಮಾಡಲು ಅಮಾವಾಸ್ಯೆಯು ಸೂಕ್ತ ದಿನ. ನಂಬಿಕೆಯ ಪ್ರಕಾರ ಅಮಾವಾಸ್ಯೆಯಂದು ಪೂರ್ವಜರು ಕೆಳಗೆ ಬರುತ್ತಾರೆ. ಹಾಗಾಗಿ ಅವರಿಗಾಗಿ ಪ್ರಾರ್ಥನೆ ಮಾಡಿ ಆಹಾರ ಹಾಗೂ ನೀರನ್ನು ನೀಡಬೇಕು ಎನ್ನುತ್ತಾರೆ. ಪೂರ್ವಜರಿಗಾಗಿ ಉಪವಾಸ ಮಾಡಿದರೆ ನೀವು ಯಾವ ಅದೃಷ್ಟವನ್ನು ಬಯಸುತ್ತೀರೋ ಅದು ನಿಮ್ಮೊಂದಿಗೆ ಬರುತ್ತದೆ. ನಂಬಿಕೆಯ ಪ್ರಕಾರ ಅಮಾವಾಸ್ಯೆಯಂದು ಉಪವಾಸ ಮಾಡಿದರೆ ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲವೂ ಈಡೇರುತ್ತದೆ ಎನ್ನಲಾಗುತ್ತದೆ. amavasye ಎಂದು ಐದು ವಿಧದ ಹಣ್ಣುಗಳನ್ನು ಹಸುವಿಗೆ ನೀಡಬೇಕು. ಇದರಿಂದಾಗಿ ಮನೆಯಲ್ಲಿ ಯಾವಾಗಲೂ ಸಂತೋಷ, ಸಮೃದ್ಧಿ ನೆಲೆಸುತ್ತದೆ. ಪ್ರತಿಯೊಂದು ಹಬ್ಬ ಹರಿದಿನಗಳಲ್ಲಿ ಅಮಾವಾಸ್ಯೆಯಲ್ಲಿ ಗೋವು ಪೂಜೆ ಮಾಡುವುದು ತುಂಬ ಒಳ್ಳೆಯದು. ಅದರಲ್ಲೂ ಮುತ್ತೈದೆಯರು ಗೋಪೂಜೆ ಮಾಡಿ ಅದರ ಆಶೀರ್ವಾದವನ್ನು ಪಡೆಯುವುದರಿಂದ ನಿಮ್ಮ ಮಾಂಗಲ್ಯ ಗಟ್ಟಿಯಾಗುತ್ತದೆ. ಜೊತೆಗೆ ಗೋವುಗಳಿಗೆ ಹಣ್ಣು ಅಥವಾ ಅಕ್ಕಿ, ಬೆಲ್ಲ ಅಥವಾ ಹುಲ್ಲು ತಿನ್ನಿಸಿದರೆ ನಿಮ್ಮ ಮನೆಯಲ್ಲಿ ಸಂತೋಷ ನೆಲೆಸುತ್ತದೆ. amavasye ಎಂದು ಗೋಧಿ ಹಿಟ್ಟಿನ ಸಣ್ಣ ಉಂಡೆಗಳನ್ನು ಮೀನುಗಳಿಗೆ ಹಾಕಬೇಕು. ಹೀಗೆ ಮಾಡುವುದರಿಂದ ವ್ಯಕ್ತಿಗೆ ಅವನ ಪೂರ್ವಜರಿಂದ ಹಾಗೂ ಮನೆದೇವರ ಆಶೀರ್ವಾದವನ್ನು ಪಡೆಯಬಹುದು. ಆದಾಯ ಹಾಗೂ ಸಂಪತ್ತಿಗೆ ಸಂಬಂಧಿಸಿದ ಏನೇ ಸಮಸ್ಯೆಗಳಿದ್ದರೂ ಪರಿಹಾರವಾಗುವುದು. amavasye ಎಂದು ನಿಂಬೆಹಣ್ಣನ್ನು ನಾಲ್ಕು ಭಾಗಗಳಾಗಿ ಕತ್ತರಿಸಿ ನಿಮ್ಮ ನಾಲ್ಕು ದಿಕ್ಕು ಅಂದರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ದಿಕ್ಕುಗಳಿಗೆ ಎಸೆಯಿರಿ. ನಿಮಗೆ ನಿರುದ್ಯೋಗ ಸಮಸ್ಯೆ ಇದ್ದರೆ ಈ ಪರಿಹಾರವನ್ನು ಅನುಸರಿಸಿ. ಈ ವಿಧಾನವನ್ನು ಅನು ಅನುಸರಿಸುವಾಗ ನಾಲ್ಕು ದಿಕ್ಕುಗಳಿಗೂ ಅಡ್ಡವಾಗಿ ನಿಂತಿರುವುದನ್ನು ಹಾಗೂ ನಿಮ್ಮನ್ನು ಯಾರು ನೋಡುತ್ತಿಲ್ಲವೆಂದು ಖಚಿತಪಡಿಸಿಕೊಳ್ಳಿ. ಈ ವಿಧಾನವನ್ನು ಯಾರಿಗೂ ಗೊತ್ತಾಗದಂತೆ ಮಾಡಿ. amavasye ಎಂದು ಉಪವಾಸ ಮಾಡುವುದರಿಂದ ಕಾಲಸರ್ಪ ದೋಷದಿಂದಾಗುವ ಎಲ್ಲ ಋಣಾತ್ಮಕ ಪ್ರಭಾವಗಳನ್ನು ಕಡಿಮೆ ಮಾಡಿಕೊಳ್ಳಬಹುದು. ಹಾಗಾಗಿ ಈ ದೋಷವನ್ನು ಕಡಿಮೆ ಮಾಡಿಕೊಳ್ಳಲು ಉಪವಾಸವನ್ನು ತಪ್ಪದೆ ಮಾಡಿ ಹಾಗೂ ಭವಿಷ್ಯತ್ತಿನಲ್ಲಿ ನೀವು ಅದೃಷ್ಟವಂತರೆಂದು ಗುರುತಿಸಿಕೊಳ್ಳಿ. ಅಮಾವಾಸ್ಯೆಯಂದು ಬಿಳಿ ಅಕ್ಕಿಯನ್ನು ಕುಂಕುಮದಲ್ಲಿ ಮಿಶ್ರಣ ಮಾಡಿ ಶಂಖದ ಒಳಗೆ ಇರಿಸಿ ತುಪ್ಪದ ದೀಪವನ್ನು ಹಚ್ಚಿ ನಾನು ಈಗ ತಿಳಿಸುವ ಈ ಮಂತ್ರವನ್ನು ಹನ್ನೊಂದು ಬಾರಿ ಪಠಿಸುತ್ತಾ ಬನ್ನಿ.
ಮಂತ್ರ ಹೀಗಿದೆ ನೋಡಿ: ಓಂ ರೀಂ ಶ್ರೀಂ ಶ್ರೀಯ ಪಟ್. ಈ ಮಂತ್ರವನ್ನು ಹನ್ನೊಂದು ಬಾರಿ ಜಪಿಸಿ. ನಂತರ ಎಲ್ಲವನ್ನ ಒಟ್ಟು ಸೇರಿಸಿ ನದಿಯಲ್ಲಿ ಬಿಡಿ ಅಥವಾ ಮನೆಯ ಹತ್ತಿರ ಗುಂಡಿ ತೋಡಿ ಅದರಲ್ಲಿ ಮಣ್ಣು ಮುಚ್ಚಿ ಇಡಿ. ಹೀಗೆ ಮಾಡುವುದರಿಂದ ಶೀಘ್ರದಲ್ಲಿ ಶ್ರೀಮಂತರಾಗಬಹುದು. ಸ್ನೇಹಿತರೆ, ನಾವು ತಿಳಿಸುವಂತಹ ಈ ಕೆಲವೊಂದು ಪರಿಹಾರಗಳನ್ನು ನೀವು ಮಾಡುವುದರಿಂದ ನಿಮ್ಮ ಮನಸ್ಸಿಗೆ ನೆಮ್ಮದಿ, ಸಂತೋಷ, ಆರೋಗ್ಯದಲ್ಲಿ ಗುಣಮುಖರಾಗುತ್ತೀರಿ ಅಥವಾ ಉದ್ಯೋಗ ಸಮಸ್ಯೆಗಳಿದ್ದರೂ ಈ ಪರಿಹಾರವನ್ನು ಮಾಡಿಕೊಳ್ಳಬಹುದು. ನಿಮ್ಮ ಮನೆಯಲ್ಲಿ ಯಾವಾಗಲೂ ಕಿರಿಕಿರಿ, ನೆಮ್ಮದಿ ಇಲ್ಲ. ಮನೆಗೆ ಹೋದ ತಕ್ಷಣ ಒಂದು ಏನೋ ಒಂದು ಥರ ಬಿಕೋ ಎನ್ನುವ ರೀತಿ ಕೆಲವು ಮನೆಗಳು ಭಾವಿಸುತ್ತವೆ. ಅಂಥವರು ಈ ರೀತಿ ದೃಷ್ಟಿದೋಷವನ್ನು ಮಾಡಿಕೊಳ್ಳುವುದರಿಂದ ಅವರ ಮನೆಯಲ್ಲಿ ಮತ್ತೆ ಸಂತೋಷ, ನೆಮ್ಮದಿ ಎಲ್ಲ ಸಿಗುತ್ತದೆ ಸ್ನೇಹಿತರೆ. ಹಾಗೂ ಅಮಾವಾಸ್ಯೆಯಂದು ವ್ರತವನ್ನು ಮಾಡುವುದರಿಂದ ಆರೋಗ್ಯ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗುವುದು ಹಾಗೂ ದೈಹಿಕವಾಗಿ ಮಾನಸಿಕವಾಗಿ ಸಾಮರ್ಥ್ಯವನ್ನು ವೃದ್ಧಿಸುವುದು. ಜೊತೆಗೆ ಅನಾರೋಗ್ಯ ಹಾಗೂ ಆರ್ಥಿಕ ಸಮಸ್ಯೆಗಳು ಎಂದಿಗೂ ಎದುರಾಗದು. ಹಾಗೂ ನಿಮ್ಮ ಮನೆಗೆ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ದೃಷ್ಟಿಯನ್ನು ತೆಗೆಯುತ್ತಾ ಇರಿ. ಈ ದೃಷ್ಟಿಯನ್ನು ಯಾವ ರೀತಿ ತೆಗೆಯಬಹುದು ಎಂದು ಕೇಳಿದರೆ, ಒಂದು ಇಡೀ ಬಿಳಿ ಸಾಸಿವೆಯನ್ನು ತೆಗೆದುಕೊಂಡು ಮನೆಯ ಹೊರಭಾಗದಲ್ಲಿ ನಿಂತು, ಎಲ್ಲರೂ ಕೂಡ ಮನೆಯ ಹೊರಭಾಗದಲ್ಲಿ ನಿಂತು ಎಡ ಕೈಯಲ್ಲಿ ಎಡಮುಷ್ಟಿಯಲ್ಲಿ ಹಿಡಿದು ಬಿಳಿ ಸಾಸಿವೆಯನ್ನು ಒಂಬತ್ತು ಬಾರಿ ನಿವಾಳಿಸಬೇಕು. ತದನಂತರ ನಿಮಗೂ ಕೂಡ ನಿವಾಳಿಸಿಕೊಂಡು ಯಾವುದಾದರೂ ಮೂರು ದಾರಿಯ ಹಸಿರು ಗುತ್ತಿಗೆ ಹಾಕಿ ಬರಬೇಕು. ಆನಂತರ ಒಂದು ನಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ. ನಿಂಬೆ ಹಣ್ಣನ್ನು ಒಂಬತ್ತು ಬಾರಿ ನಿವಾಳಿಸಿ ಹೊಸಲ ಮೇಲೆ ಇರಿಸಿಕೊಂಡು ಅದನ್ನು ಕುಯ್ದು ಆನಂತರ ಬರೀ ಕುಂಕುಮವನ್ನು ಸವರಿ ಆ ಬದಿ ಈ ಬದಿ ಇರಿಸಿ ಅದು ಮೂರು ದಿವಸವಾದರೂ ಅಲ್ಲೇ ಇರಬೇಕು ಸ್ನೇಹಿತರೆ. ಹಾಗೂ ಒಂದು ಕುಷ್ಮಾಂಡವನ್ನು ತೆಗೆದುಕೊಂಡು ಕುಷ್ಮಾಂಡವನ್ನು ನಿವಾಳಿಸಿ ಅದನ್ನು ಒಡೆದಾಕುವುದು. ಹಾಗೆ ಮನೆಯ ಹೊಸಲಲ್ಲಿ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ದೀಪವನ್ನು ಹಚ್ಚಿ ಇಡುವುದು. ಹೀಗೆ ನಾನಾ ರೀತಿಯ ಪರಿಹಾರಗಳನ್ನು ನೀವು ಮಾಡಿಕೊಳ್ಳುತ್ತಾ ಬಂದರೆ ನಿಮ್ಮ ಮನೆಯಲ್ಲಿ ಯಾವುದೇ ಮಾಟ ಮಂತ್ರ ಅಥವಾ ಕೆಟ್ಟ ಶಕ್ತಿಗಳು ಇದ್ದರೂ ಕೂಡ ಎಲ್ಲ ದೂರವಾಗಿ ಮನೆ ಯಾವಾಗಲೂ ಸಂತೋಷ ಸಮೃದ್ಧಿಯಿಂದ ಇರುತ್ತದೆ. ಹಣಕಾಸಿನ ಸಮಸ್ಯೆ ಖಂಡಿತ ದೂರವಾಗುತ್ತದೆ. ನಾವು ಮಾಡಿಕೊಳ್ಳುವ ಕೆಲವೊಂದು ರೆಮಿಡಿಗಳು ನಮಗೆ ಖಂಡಿತವಾಗಿ ನಂಬಿಕೆ ಹಾಗೂ ಅದೃಷ್ಟವನ್ನು ತರುತ್ತವೆ. ನಾವು ಮಾಡುವ ಮೊದಲೇ ಅನುಮಾನ ಇಟ್ಟುಕೊಂಡು ಯಾವುದೇ ಕೆಲಸ ಮಾಡಿದರೂ ಖಂಡಿತ ಅದರಿಂದ ನಮಗೆ ಯಶಸ್ಸು ಸಿಗುವುದಿಲ್ಲ. ನಾವು ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಮಾಡಿದರೆ ಖಂಡಿತ ಒಳಿತಾಗುತ್ತದೆ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು.